ಸಾಕಷ್ಟು ಕಳೆದ 3-4 ವರ್ಷದಿಂದ ಆ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಹೆಣ್ಮಗಳ ಒಂದು ಸಾವಿನ ಬಗ್ಗೆನೂ ಕೂಡ ಒಂದು ಸಮಾಜ ಒಂದು ಪ್ರಶ್ನೆ ಇದೆ. ಅದು ಇಷ್ಟು ಮಾತ್ರ ಹೇಳ್ತೀನಿ, ತನಿಖೆ ಆಗಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಕೂಡ ಪ್ರಶ್ನೆನೇ ಇಲ್ಲ. ತನಿಖೆ ಆಗಬೇಕು, ವಿಶ್ವಾಸ ಇದೆ. ಯಾವುದೇ ರೀತಿಯಂತ ಆ ರೀತಿಯಂತ ತಪ್ಪುಗಳು ಆ ಕೇಂದ್ರದಿಂದ ಆಗಿಂದ ನನಗಂತೂ ಅನಿಸ್ತಾ ಇಲ್ಲ. ಯಾಕಂದ್ರೆ ಮಂಜುನಾಥೇಶ್ವರನ ಸನ್ನಿಧಾನದ ಧರ್ಮದರ್ಶಿಗಳ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯದ ದೇಶದ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಿರುವಂತ ಈ ಸಂದರ್ಭದಲ್ಲಿ ಈ ರೀತಿ ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡು ಚರ್ಚೆಗಳು ಆಗ್ತಾ ಇದೆ. ಆಗ್ಲಿ, ತನಿಖೆ ಆಗ್ಲಿ. ತನಿಖೆ ಆದ್ಮೇಲೆ ನಿಜ ಸ್ಥಿತಿ ಹೊರಗೆ ಬರುತ್ತೆ. ಮತ್ತೆ ಸ್ವತಃ ಗೌರವಾನ್ವಿತ ಅಲ್ಲಿಯ ಧರ್ಮದರ್ಶಿಗಳೇ ಸ್ವಾಗತ ಮಾಡಿದ್ದಾರೆ ಇದ್ರ ಬಗ್ಗೆ, ಈ ವಿಚಾರಗಳ ಬಗ್ಗೆ ಸ್ವಾಗತವನ್ನು ಕೂಡ ಮಾಡಿದ್ದಾರೆ. ಪತ್ರಿಕೆ ಮಾಧ್ಯಮದಲ್ಲಿ ಬಂದಿದೆ. ಸೊ ಆದಷ್ಟು ಬೇಗ ಈ ವಿಚಾರ ಕೊನೆ ಆಗ್ಬೇಕು. ಸುಮ್ಮನೆ ಡ್ರ್ಯಾಗ್ ಮಾಡಿಕೊಂಡು ಹಾಗಂತೆ ಹೀಗಂತೆ ಆ ಒಂದು ಕೇಂದ್ರದ ಬಗ್ಗೆ ಇರುವಂತಹ ಒಂದು ವಿಶ್ವಾಸ ಹಾಳು ಮಾಡ್ಕೊಳ್ಳೋದು ಬೇಡ. ಬೇಗ ತನಿಖೆ ಮಾಡಲಿ, ಬೇಗ ಇರೋ ಸತ್ಯಾಸತ್ಯೆಯನ್ನ ಈ ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯನ ಮಾಡ್ತೀನಿ.